ಮುಂದೆ
ಆ ಟೈಮಿಗೆ ಅವರು ಸ್ಯಾಲ್ರಿನೂ ಕೂಡ ಕೊಡ್ತಾ ಇಲ್ಲ. ಇವತ್ತು ಸರ್ಕಾರ ಒಂದೊಂದು ಜಿಲ್ಲೆಯಲ್ಲಿ ಒಂದೊಂದು ಥರ ಕೊಡೋದ್ರಿಂದ ಬಹಳಷ್ಟು ಶೋಷಣೆ ಇದೆ ಮತ್ತು ಐದಾರು ತಿಂಗಳ ವೇತನ ಪಾವತಿ ಆಗಲ್ಲ ಟೈಮಿಗೆ. ಹಿಂಗಾಗಿ ಹೊರಗುತ್ತಿಗೆ ಆಧಾರದಲ್ಲಿ ಕೆಲಸ ಮಾಡೋ ನೌಕರಿಗೆ ಬಹಳ ಅತಂತ್ರ ಪರಿಸ್ಥಿತಿ ಇದೆ. ಅದಕ್ಕಾಗಿ ಇವತ್ತು ನಾವು ಅಕ್ಟೋಬರ್ದಲ್ಲಿ ಫ್ರೀಡಮ್ ಪಾರ್ಕ್ನಲ್ಲಿ ಹೋರಾಟ ನಡೆದಾಗ ಇಡೀ ಬಿ ಸಿ ಎಂ ಇಲಾಖೆ ಮಂತ್ರಿಗಳು ಇವರೆಲ್ಲ ಅಧಿಕಾರಿಗಳು ಬಂದು ನಾವು ನಿಮ್ಮ ಸಭೆ ಮಾಡಿ ನಿಮ್ಮ ಸಮಸ್ಯೆ ಬಗೆಹರಿಸ್ತೀವಿ ಅಂದರು. ಇಲ್ಲಿವರೆಗೂ ಕೂಡ ನಮ್ಮ ಸಭೆನೇ ಮಾಡಿಲ್ಲ ಇವರು. ಅದಕ್ಕಾಗಿ ನಾವು ಇವತ್ತು ಇಲ್ಲಿ ಬಿ ಸಿ ಎಂ ಇಲಾಖೆಗೆ ಬಂದಿದ್ದೆವು. ಅದಕ್ಕೆ ಇವತ್ತು ಅವರು ಸೋಮವಾರ ಇಲ್ಲ ಮಂಗಳವಾರ ನಿಮ್ಮ ಸಭೆ ಕರೆದು ಬಗೆ ಬಗೆಹರಿಸ್ತೀವಿ ಅಂತ ಹೇಳಿ ಇವತ್ತು ಅವರು ಆಯುಕ್ತರು ಹೇಳಿದ್ದಾರೆ. ಏನು ಮಾಡ್ತಾರೆ ನೋಡ್ಬೇಕು. ಆದ್ರೆ ಇವತ್ತು ಅವರು ಮ್ಯಾನ್ ಪವರ್ ಏಜೆನ್ಸಿ ಮೂಲಕ ವೇತನ ಕೊಡಬೇಡ್ರಿ, ನೇರವಾಗಿ ಇಲಾಖೆಯಿಂದ ಕೊಡ್ರಿ, ಮತ್ತು ನಮಗೆ ಸೇವಾ ಭದ್ರತೆ ಕೊಡ್ರಿ. ಇವತ್ತ ಮಿನಿಮಮ್ ಏಜ್ ಹೆಚ್ಚಿಗೆ ಆಗ್ಬಿಟ್ಟಿದೆ, ಹಿಂದೆ ಇರಲಿಲ್ಲ. ಒಂದು ಸಾವಿರ ಹಿಡಿದು ಐದುನೂರು ರೂಪಾಯಿ ಹಿಡಿದು ಕೆಲಸ ಮಾಡಿದ್ದಾರೆ. ಹದಿನೈದು ಇಪ್ಪತ್ತು ವರ್ಷ ಹಿಡಿದು ಇವತ್ತು ವಸತಿ ನಿಲಯದ. ಇವತ್ತು ಯಾವ ಮ್ಯಾನ್ ಪವರ್ ಏಜೆನ್ಸಿ ಹತ್ರ ಮ್ಯಾನ್ ಪವರೇ ಇಲ್ಲ, ಒಂದು ಏಜೆನ್ಸಿ ಅವ್ನ ನಾಯಿನೂ ಕೂಡ ಇಲ್ಲ, ಮನುಷ್ಯರಲ್ಲ ನಾಯಿನೂ ಇಲ್ಲ. ಇವತ್ತು ಅದೇ ಹೇಳಿದ್ರೆ ಅವ್ರಿಗೆ ಆಯುಕ್ತರು ಕೂಡ ಮ್ಯಾನ್ ಪವರ್ ಏಜೆನ್ಸಿ ಕೊಡ್ಬೇಕಂದ್ರೆ ಅವ್ನ ಬಳಿ ಮ್ಯಾನ್ ಪವರ್ ಬೇಕು, ಮನುಷ್ಯರು ಬೇಕು, ಮನುಷ್ಯರೇ ಇಲ್ಲ. ಇವ್ ನಮ್ಮವರಿಗೆ ಮ್ಯಾನ್ ಪವರ್ ಅಂತ ಮಾಡಿ ಬರೀ ಅವ್ನ ಏನು ಕೆಲಸ ಇಲ್ಲ, ಒಂದು ಕಂಪ್ಯೂಟರ್ ಇಟ್ಟು ಪ್ರತಿ ಮ್ಯಾ ನಮ್ಮ ನೌಕರರಿಂದ ಕನಿಷ್ಠ ಮೂರ್ ನಾಲ್ಕು ಸಾವಿರ ರೂಪಾಯಿ ಹೊಡ್ಕೊಂಡ್ಬಿಡ್ತಾರೆ. ಅಂದ್ರೆ ದೊಡ್ಡ ಮೋಸ ಇದು. ಸರ್ಕಾರ ಅಧಿಕಾರಿಗಳು ಮ್ಯಾನ್ ಪವರ್ ಏಜೆನ್ಸಿ ಒಂದಾಗಿ ಇವತ್ತು ಭ್ರಷ್ಟಾಚಾರ ನಡೆದೇ ನಮ್ಮವ್ರಿಗೆ ಬಹಳಷ್ಟು ಶೋಷಣೆ ಮಾಡ್ತಾ ಇದ್ದಾರೆ. ಈ ಒಂದು ಈ ಮ್ಯಾನ್ ಪವರ್ ಏಜೆನ್ಸಿ ತೆಗೆದು ನೇರವಾಗಿ ಇಲಾಖೆಯಿಂದ ವೇತನ ಕೊಡ್ರಿ, ವಾರಕ್ಕೊಂದು ರಜೆ ಕೊಡ್ರಿ, ಅವ್ರಿಗೆ ಮಿನಿಮಮ್ ಏಜ್ ಎಷ್ಟು ಕೊಡ್ಬೇಕು ಸರ್ಕಾರ. ಎಲ್ಲ ಬೆಲೆಗಳು ಗಗನಕ್ಕೆ ಹೋಗ್ಯಾವ. ಕನಿಷ್ಠ ವೇತನ ಕಾರ್ಮಿಕ ಮಂತ್ರಿ ಹೇಳಿದ್ರು, ಈ ಸಲ ನಿಮಗೆ ಕನಿಷ್ಠ ವೇತನ ಮೂವತ್ತೊಂದು ಸಾವಿರ ರೂಪಾಯಿ ಕೊಡ್ತೀವಿ ಅಂತ ಬೆಳಗಾವಿ ಅಧಿವೇಶನದಲ್ಲಿ ಹೇಳಿದ್ರು. ಅದು ಈಗ ಜಾರಿ ಆಗಲಿ ಅಂತ ನಾವು ಒತ್ತಾಯ ಮಾಡ್ತಾ ಇದ್ದೇವೆ ಸರ್ಕಾರ. ಎಲ್ಲ ಬೇಡಿಕೆಗಾಗಿ ಈ ಚುನಾವಣೆ ಒಳಗಾಗಿ ಈ ಸಭೆಗಳು ಮಾಡಿ ಬಗೆಹರಿಸ್ಬೇಕು, ಇಲ್ಲದ್ರೆ ನಾವು ಹೋರಾಟ ಮಾಡ್ತೀವಿ ಅಂತ ಇವತ್ತು ಅವ್ರಿಗೆ ಹೇಳಿದಾಗ ಸೋಮವಾರ ಇಲ್ಲದ್ರೆ ಮಂಗಳವಾರ ನಿಮಗೆ ಇತ್ಯರ್ಥ ಮಾಡ್ತೀವಿ ಕೆಲವು ಸಮಸ್ಯೆ ಅಂತ ಹೇಳಿದ್ದಾರೆ. ಅದಕ್ಕಾಗಿ ಇವತ್ತು ನಾವು ಹೊರಗುತ್ತಿಗೆ ನೌಕರರಿಗೆ ಬಹಳಷ್ಟಿದೆ. ನೀವು ಮೇ ಮತ್ರಿ ಪತ್ರಿಕಾ ಮಾಧ್ಯಮ ಮಿತ್ರರು ಕೂಡ ನಿಮ್ಮಿಂದ ಬಹಳ ಸಮಸ್ಯೆ ಬಗೆಹರಿತೀವಿ. ಇವ್ರು ಮಾಡಲ್ಲ, ನಮಗೆ ಗೊತ್ತಿವ್ರು. ಇವ್ರು ಏನು ಸಮಸ್ಯೆ ಮಾಡೋದನ್ನಲ್ಲ. ಇವತ್ತು ಮಾಧ್ಯಮ ಎಲ್ಲ ಕಡೆ ದೊಡ್ಡ ಸುದ್ದಿ ಆದ್ರೆ ಇವ್ರು ಸರ್ಕಾರ ಸ್ವಲ್ಪ ಏನು ತಿರುಗಿ ನೋಡ್ಬೇಕು. ಇಲ್ಲದ್ರೆ ಎಲ್ಲರೂ ಮಂತ್ರಿ ಇಟ್ಕೊಂಡು ಎಲ್ಲರೂ ಸುಳ್ಳು ಹೇಳೋ ಮೂಲಕ ನಮ್ಗೆ ಮೋಸನೇ ಮಾಡ್ತಾ ಇದ್ದಾರೆ. ಅದಕ್ಕಾಗಿ ಈ ಒಂದು ಆ, ಸಣ್ಣದ ಒಂದು ಹೋರಾಟ ಏನು ಇಲ್ಲಿ ಇವತ್ತು ನಾವು ಸ್ವಲ್ಪ ಜನ ಸಾಂಕೇತಿಕ ಬಂದಿದ್ದೆವು, ಜಿಲ್ಲೆಗೆ ಒಬ್ರು ಇಬ್ರು ಬಂದು ಅವ್ರಿಗೆ ಮಾತಾಡೋಣ, ಭೇಟಿಯಾಗಿ ಎಲ್ಲರೂ ಡೇಟ್ ಫಿಕ್ಸ್ ಮಾಡಿ ಹೋರಾಟ ಮಾಡೋಣ ಅಂತ ಬಂದಿದ್ದೆವು. ಆದ್ರೆ ಇವತ್ತು ಅವರು ರೆಸ್ಪಾನ್ಸ್ ಮಾಡಿದಾರೆ, ಸೋಮವಾರ ಇಲ್ಲ ಮಂಗಳವಾರ ಸಭೆ ಮಾಡ್ತೀವಿ ಅಂದರೆ. ಅದಕ್ಕಾಗಿ ನಮ್ಮ ಬೇಡಿಕೆ ಬಗೆಹರಿಲ್ಲ ಅಂದ್ರೆ ಮತ್ತೆ ಪುನಃ ನಾವು ಹೋರಾಟ ಕೇಳ್ತೀವಿ ಅಂತೇಳಿ ಈ ಒಂದು ಮಾಧ್ಯಮ ಮೂಲಕ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತೀವಿ. ನನ್ನ ಹೆಸರು ಭೀಮಶೆಟ್ಟಿ ಹಂಪಳ್ಳಿ ಅಂತೇಳಿ, ಈ ಹಾಸ್ಟೆಲ್ ನೌಕರರ ಹೊರಗುತ್ತಿಗೆ ನೌಕರರ ಸಂಘದ ರಾಜ್ಯ ಅಧ್ಯಕ್ಷ.